ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. A K forty seven ಮತ್ತುಕೊಣ್ಣೂರು ಹತ್ಯಾಕಾಂಡ ಇದನ್ನು ತನಿಖೆ ಕೇಂದ್ರ ಸರ್ಕಾರ ಮಾಡ್ತದ ಹಾಗೊಂದು ಸುದ್ದಿ ನಮಗೆ ಬಂದಿದೆ. ಯಾರಿಗೆ ಬಂದಿಲ್ಲ, ಆದರೆ ನಮಗೆ ಸುದ್ದಿ ಬಂದಿದೆ. A K forty seven ತಮಗೆ ಗೊತ್ತಿದೆ, ಜಾರಕಿಹೊಳಿ ಸಹೋದರರು ಏನೇನು ಮಾಡಿದ್ರು ಅಂತೇಳಿ. ಅದು ಅಲ್ಲದೆ ಕೊಣ್ಣೂರು ಹತ್ಯಾಕಾಂಡ ಹದಿನೈದು ಜನ ಅಲ್ಲಿ ಮರ್ಡರ್ ಆಗಿದ್ರು, ಎಷ್ಟು ಅನ್ನೋದು ಗೊತ್ತಿಲ್ಲ, ಸರ್ಕಾರದ ವಿಷಯವಿದು. ಅದನ್ನು ತನಿಖೆ ಮಾಡ್ಬೇಕಂತೇಳಿ ಮಾಜಿ ಸಂಸದ ಏನು ರಮೇಶ್ ಕತ್ತಿ ಅವರಿದ್ದರು, ಅವರು ಕೇಂದ್ರ ಸರ್ಕಾರ ಪತ್ರ ಬರೆದಿದ್ದಾರೆ, ಓಪನ್ ಆಗಿ ಹೇಳಿದ್ದಾರೆ ಅವರು, ಈ ತನಿಖೆ ನಡೆದರೆ ಸತ್ಯ ಹೊರಗೆ ಬರ್ತದೆ. ಅದಕ್ಕಾಗಿಯೇ ರಮೇಶ್ ಜಾರಕಿಹೊಳಿ ಹೇಳಿದರು, ಏ ವೈಯಕ್ತಿಕ ನಮ್ಮದು ಮತ್ತು ರಮೇಶ್ ಕತ್ತಿ ಅವ್ರದ್ದು ಏನಿಲ್ಲ, ಅದು ಒಳ್ಳೆಯ ಸಂಬಂಧ ಇದೆ ಅಂತೇಳಿ. ಯಾವಾಗ ಎಂಟು ದಿವಸದಿಂದ. ಆದ್ರೆ ಅವ್ರು ಅರ್ಜಿ ಕೊಟ್ಟದ್ದು ಅಥವಾ ತನಿಖೆ ನಡೆಸಂತೆ ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಅವ್ರಿಗೆ ಪತ್ರ ಬರೆದಿದ್ದು ಒಂದು ತಿಂಗಳ ಹಿಂದೆ. ಅದು ಗೊತ್ತಾಯ್ತು. ಗೊತ್ತಾದ ನಂತರ ಇವ್ರು ಏನು ಹೇಳಿದರು, ಇಲ್ಲ ನಮ್ಮ ವೈರಿ ಅಲ್ಲ, ನಮ್ಮ ಸ್ನೇಹಿತ ಅಂತ ಈಗ ನಾಲ್ಕು ಶುರು ಮಾಡಿದ್ದಾರೆ. ಒಂದು ವೇಳೆ A K forty seven ಇದೇನಾದರೂ ತನಿಖೆ ಆದರೆ ಜಾರಕಿಹೊಳಿ ಸಹೋದರ ಏನು ರಾಜಕೀಯ ಇದೆ ಅದು ಜೀರೋ ಆಗ್ತದೆ. ಈಗೇನು ಹೀರೋ ಇದೆ ಅದು ಜೀರೋ ಆಗ್ತದೆ ಒಂದೇ ಕ್ಷಣದಲ್ಲಿ. ಕೇವಲ ತನಿಖೆ ನಡೆದರೆ ಸಾಕು. ಅದರ ತನಿಖೆಗೆ ನಾವೇನು ಅಂಜೋದಿಲ್ಲ ಅಂತೇಳಿ ಬಾಲಚಂದ್ರ ಜಾರಕಿಹೊಳಿ ಹೇಳ್ಬೋದು. ಯಾಕಂದ್ರೆ ಸಿಡಿ ಲೇಡಿ ಪ್ರಕರಣದಲ್ಲಿ ಕೂಡ ನಾವು ಯಾವುದಕ್ಕೂ ಅಂಜೋದಿಲ್ಲ ಅಂತ ಹೇಳಿದರು, ಹೊರಗೆ ಉಳಿದ್ರು. ಆದರೆ ಈಗ ಕೊಣ್ಣೂರು ಹತ್ಯಾಕಾಂಡ ದೊಡ್ಡ ಪ್ರಮಾಣದ ಹತ್ಯಾಕಾಂಡ, ಪೊಲೀಸರು ತನಿಖೆ ನಡೆಯುವಂಥ ಹೊತ್ತಿನಲ್ಲಿ ಅಲ್ಲಿ ಏನೇನಾಯ್ತು, ದೊಡ್ಡ ಪ್ರಮಾಣದಲ್ಲಿ ಅನಾಹುತ ಆಗಿ ಹೋಗಿದೆ. ಅಲ್ಲಿ ಪೊಲೀಸರು ಕೂಡ ಅದೇನು ದಾರು ಇದ್ದಲ್ಲ ಆ ಬಾಟಲ್ಗಳನ್ನು ಸಹಿತ ಎತ್ಕೊಂಡು ಹೋದರು. ಅಲ್ಲಿ ಫೋಟೋ ಹೊಡ್ಲಿಕ್ಕೆ ಒಬ್ಬ ಫೋಟೋಗ್ರಾಫರ್ ಹೋಗಿದ್ದ, ಸರ್ ನಾವು ಜೈಲ್ದಾಗ ಇರೋಕೆ ರೆಡಿ ಇದೆ, ನಾವು ಫೋಟೋ ಹೊಡೆದು ನಿಮ್ಗೆ ಕೊಡಂಗಿಲ್ಲ ಅಂದ. ಆವಾಗ ಪೊಲೀಸ್ ಆಫೀಸರ್ ಅವನ ಕಡೆಯಿಂದ ಫೋಟೋ ಫೋಟೋಗ್ರಾಫರ್ ಫೋಟೋ ಕಸ್ಕೊಂಡು, ಅಂದರೆ ಕ್ಯಾಮ್ರಾ ಕಸ್ಕೊಂಡು ಫೋಟೋ ಹೊಡೆದ್ರು. ಫೋಟೋ ಹೊಡೆದ್ರು ನಂತರ ಅದನ್ನು ಪೊಲೀಸ್ ಸ್ಟೇಷನ್ದಲ್ಲಿ ವ್ಯವಸ್ಥಿತವಾಗಿ ಇಡಂದರು. ಅದು ಸಹಿತ ಗಾಯವಾಯಿತು, ಕ್ಯಾಮ್ರಾನ ಗಾಯವಾಯಿತು. ಹೀಗಾಗಿ ಸಾಕ್ಷಿ ಸಿಗಲಿಲ್ಲ. ನಂತರ ಕರ್ನಿಂಗ ಮತ್ತು ಅವರು ಒಳ ಹೊಂದಾಣಿಕೆ ಮಾಡ್ಕೊಂಡು ಅಂತ ಸುದ್ದಿತ್ತು. ಆ ಪ್ರಕರಣ ಏನಾದ್ರು ಹೊರಗೆ ಬಂದರೆ ಬರುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ನಮಗೆ ಸಿಕ್ಕಂಥ ಮಾಹಿತಿ ಅದು. ಇದು ಯಾರೂ ಹೇಳೋದಿಲ್ಲ, ಟಿ ವಿದವ್ರು ಹೇಳೋದಿಲ್ಲ, ಪತ್ರಿಕೆಯವರು ಬರೆಯೋದಿಲ್ಲ, ಮತ್ತು ಯೂಟ್ಯೂಬ್ರು ಕೂಡ ಹೇಳಲಿಕ್ಕೆ ಅನ್ಸಾರೆ, ನಾವು ಅಂಜೋದಿಲ್ಲ. ಯಾಕಂದ್ರೆ ನಮಗೆ ಸಿಕ್ಕಂಥ ಮಾಹಿತಿ A K forty seven ಏನು ಹಗರಣಿತ್ತು ಅದು ಎ ಕೆ ಕೊಟ್ರಶೆಟ್ಟಿ ಅವ್ರಿಗೆ ಗೊತ್ತಿಲ್ಲ. ಅಂದರೆ ಈ ದಿಲ್ಲಿಯಿಂದ ನಾವು ತೆಗೆದುಕೊಂಡಂಥ ವರದಿ ಅದು. ಇದು ಏನಾಗ್ತೈತೆ ಬಿಡುತ್ತೆ ಗೊತ್ತಿಲ್ಲ, ತನಿಖೆ ಆಗದೆ ಹಾಗೆ. ಅದು ಬಾಲಚಂದ್ರ ಜಾರಕಿಹೊಳಿ ಮತ್ತು ರಮೇಶ್ ಜಾರಕಿಹೊಳಿ ನೋಡಿಕೊಂಡ್ರೆ ಅದು ಒಂದಿದೆಯಲ್ಲ. ಮತ್ತು ಪ್ರಿಯಾಂಕಾ ಜಾರಕಿಹೊಳಿ ಅವರು ಎಂ ಪಿ ಇದ್ದಾರೆ, ನಂತರ ಎಂ ಪಿ ಎಲ್ ನಮ್ಮವರಿದ್ದಾರೆ, ಹೆಂಗೆ ನೀವು ಕ್ರಮ ಕೈಗೊಳ್ತೀರ ಅಂತೇಳಿ ಏನಾದರೂ ಅಡ್ಜಸ್ಟ್ಮೆಂಟ್ ಮಾಡಿದರೆ, ಯಾಕಂದರೆ ಒಂದು ಸರ್ಕಾರವನ್ನು ಬೀಳಿಸಿ ಇನ್ನೊಂದು ಸರ್ಕಾರವನ್ನು ತಂದವರು ರಮೇಶ್ ಜಾರಕಿಹೊಳಿ ಅಟ್ಟು ಆಗರಿಲ್ಲ. ಅಮಿತ್ ಶಾ ಹೇಳಿದ್ರು ಕೂಡ ಇಲ್ಲಿ ತನಿಖೆ ನಡೆಸೋದು ಸಹಿತ ಕಟ್ಟಿದೆ, ಕಷ್ಟಿದೆ. ಮತ್ತು ತನಿಖೆಗೆ ಬಂದರೂ ಕೂಡ ಸಾಕ್ಷಿ ಹೇಳೋರು ಸಹಿತ ನಾಪತ್ತೆ ಆಗ್ತಾರೆ. ಅವಾಗೇನು ಮಾಡೋರು? ಯಾಕಂದರೆ ಸಿ ಡಿ ಲೇಡಿ ಪ್ರಕರಣ ಎಲ್ಲ ಗೊತ್ತಾಗಿದೆ, ರಾಜೀನಾಮೆಯನ್ನು ಕೊಟ್ಟರು, ಆದ್ರೆ ಏನೂ ಆಗಲಿಲ್ಲಲ್ಲ, ಅದು ಒಂದಿದೆ. ಮತ್ತು ಜಾರಕಿಹೊಳಿ ಸಹೋದರ ಈಗ ಪ್ರಬುದ್ಧರು, ಅವರಿಗೆ ರಾಜಕಾರಣ ಯಾವ ರೀತಿ ನಡೆಸ್ಬೇಕನ್ನೋ ಗೊತ್ತಿದೆ, ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗದ ವ್ಯವಸ್ಥೆ ಎಲ್ಲ ಬಗ್ಗೆ ಗೊತ್ತಿದೆ. ಅವ್ರು ನುಣುಚಿಕೊಳ್ಳೋಂಥ ಸಾಧ್ಯತೆ ಹೆಚ್ಚಿದೆ. ಆದರೆ ತನಿಖೆ ನಡೆದರೆ ಒಂದು ಸುದ್ದಿ ಆಗ್ತದೆ. ಸುದ್ದಿ ಆದ ನಂತರ ಜಾರಕಿಹೊಳಿ ಸಹೋದರಿ ಇಮ್ ಏನು ಇಂಪ್ರೆಷನ್ ಇದೆ ಅದು ಡೌನ್ ಹಾಕ್ಕೋತ ಹೋಗ್ತದೆ. ಇದು ಸತೀಶ್ ಜಾರಕಿಹೊಳಿ ಯಾವ ರೀತಿ ಮೇಂಟೈನ್ ಮಾಡ್ತಾರೆ ಕಾದು ನೋಡ್ಬೇಕು. ಯಾಕಂದ್ರೆ ದಿಲ್ಲಿಯಲ್ಲಿ ಕೂಡ ಇವ್ರದ್ದೇ ಆದಂಥ ಒಂದು ವಸೂಲಿ ಗ್ಯಾಂಗ್ ಇದೆ. ನಂತರ ಮಲ್ಲಿಕಾರ್ಜುನ ಖರ್ಗೆ ಅವರು ಅವರು ಸಹಾಯ ಮಾಡ್ಬೋದು, ರಾಹುಲ್ ಗಾಂಧಿ ಸಹಾಯ ಮಾಡ್ಬೋದು. ಯಾಕಂದರೆ ಬಿ ಜೆ ಪಿ ಕಾಂಗ್ರೆಸ್ ಒಂದೇ ನಾನು ಎರಡು ಮುಖ ದಿಲ್ಲಿಯಲ್ಲಿ, ನಮಗಿಲ್ಲಿ ಜಗಳ ಹಚ್ತಾರೆ, ಆದರೆ ಅವರು ಒಂದೇ ಇರ್ತಾರೆ. ಒಟ್ಟು ನೋಡೋಣ, A K forty seven ಮತ್ತು ಏನು ಕೊಣ್ಣೂರು ಹತ್ಯಾಕಾಂಡ ಇದೆ, ಅದು ತನಿಖೆ ಆದರೆ ಮಾತ್ರ ದೊಡ್ಡ ಪ್ರಮಾಣದಲ್ಲಿ ಹಿನ್ನಡೆ ಜಾರಕಿಹೊಳಿ ಅವರಿಗೆ ಆಗೇ ಆಗ್ತದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ, ನಮಸ್ಕಾರ.